ಸಮಸ್ತ ನಾಡ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ರೀ. ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಕೊಟ್ಟ ಬಿಡ್ತಾರಂದ.
ತಮನ್ನ, ನಿನಗ ಮತ್ತು ಮಿನ್ನುಗ good morning.
Good morning, good morning mummy.
ಏನು ಮಾಡತ್ತದ?
Mummy, ಜೋಕಾಲಿ ಗಟ್ಟಂಗ್ ಹಿಡ್ಕೊ ಅಂದ್ರ ಇದು ಇಂಥದ್ದು ಇರ್ತೈತಲ್ಲ ಚೋಪಂಗಿಂದ, ಅದು ಹಿಡ್ಕೊ ಅಂದ್ರೆ ಹಿಡ್ಕೊಳತೈತಿ, ಮಸ್ತ್ ಜೋಕಾಲಿ ಆಡತೈತಿ.
ನೋಡಲ್ಲ, ಚಾಪೆ ಹೊಕ್ಕೊಳಕತ್ತ ನೋಡೋದ. ಎಷ್ಟೈತದ? ಹಾಲು ಕುಡಿತಾನೆ ಈಗ ಇದು?
ಹಾಲು ಕುಡಿತ, ಎಲ್ಲ ಕುಡಿತ. ಮಕ್ಕ ಬಾರಪ್ಪ ರಾಜಪ್ಪ.
ರೂಢಿ ಇರಲಿ ಅದ, ಮತ್ತೆ ಇದು ಮಾಡಿ ಹಿಡಿತ. ನೋಡ್ರಪ್ಪ, ಚಾನು ಕುದಿಯಾಕತ್ತೈತ್ರಿ ಇಲ್ಲಿ. ಬಂದ್ ಮಾಡ್ಬಿಡ್ತೇನೆ ರೀ ಈಗ. ಆಮೇಲೆ ಇಲ್ಲಿ ತೊಗರಿ ಬೇಳೆ ಅದಾರ, ಸ್ವಲ್ಪ ಡೊಣಗೆ ಅದಾವು ಮಾಡ್ಬೇಕಂತ ಹೇಳಿ ಇವನ್ ಬ್ಯಾಳಿ ಕುದಿಯಕ್ಕೆ ಹಾಕಿಬಿಡ್ತೇನೆ ರೀ. ನೋಡಿರಿ, ಬಿಸಿ ಬಿಸಿ ಚಾ ರೆಡಿ ಆತ್ರಿ. ಆಮೇಲೆ ಬಿಸ್ಕಿಟ್ ರೀ, ಕ್ರ್ಯಾಕ್ ಚೆಕ್ ಬಿಸ್ಕಿಟ್ ತೊಗೊಂಬತ್ಲಾರ ನಿನ್ನೆ ಸಾನಿಯ ದೊಡ್ಡ ಬಂಡಲ್ಲ, ಅದ್ರಾಗ ಎರಡು ಫ್ರೀ ಬರ್ತದೆ ತೊಗೊ ಮಮ್ಮಿ ಅಂಥೇಳಿ ನೋಡ್ರಿ ತಿನ್ನತ್ತಿದ್ರು. ಬರೀ ಎಲ್ಲರೂ ಚಾ ಕುಡಿಯೋಣಂತ್ರಿ. ಇವ ನೋಡ್ರಪ್ಪ, ಇಲ್ಲಿ ರಾತ್ರಿದ ಅನ್ನ ಭಾಳ ಇತ್ತು ರೀ, ಹಾಗಾಗಿ ನಾಷ್ಟಕ್ಕೆ ಏನು ಮಾಡಲಿಲ್ಲ ರೀ. ಅದನ್ನು ಒಗ್ಗರಣೆ ಹಾಕಿಬಿಟ್ಟೆ ರೀ, ಚಿತ್ರಾನ್ನದ ಗತೆ ಮಾಡಿದೆ ರೀ. ಆಮೇಲೆ ಈಗ ಅದ್ರ ಜೋಡಿ ದೊಣಗಾಯಿ ಪಲ್ಯ ಮಾಡಾಕತ್ತೇನೆ ರೀ ಇಲ್ಲಿ. ಇವನ್ನ ದೊಣಗಾಯಿ ಖಾರದದ್ದು ರೀ ಇವು, ಈ ಥರ ಸಣ್ಣಗೆ ಹೆಚ್ಕೊಂಡು ಈ ಥರ ರೊಟ್ಟಿ ಮಾಡಿ ತವಿ ಮೇಲೆನ ಹುರಿಯಾಕತ್ತೇನೆ ರೀ ನಾನು. ಯಾಕಂದ್ರೆ ಕಾದಿರ್ತೈತಲ್ಲ ರೀ ಅದು, ಹಾಗಾಗಿ ಈಗ ಅದ್ರ ಮೇಲೆನ ಹುರಿಯಾಕತ್ತೇನೆ ನೋಡ್ರಿ ನಾನು. ಕೆಂಪಾಗಿ ಹಂಗೆ ಹುರ್ಕೊಂಡು ಬ್ಯಾಳೆ ಹಾಕಿ ಮಾಡಿಬಿಟ್ಟಿವಿ ಅಂದ್ರೆ ಎಷ್ಟು ಟೇಸ್ಟ್ ಆಕತ್ರಿ ಇದು ಪಲ್ಯ. ಈಗ ನೋಡ್ರಿ, ದೊಣಗಾಯಿ ಎಲ್ಲ ಹುರ್ಕೊಂಡೆ, ಅದಕ್ಕೊಂದು ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಹೆಚ್ಕೊಂಡು ಒಗ್ಗರಣೆ ಕೊಟ್ಟು ಆಮೇಲೆ ಈ ದೊಣಗಾಯಿ ಹಾಕಿ ಖಾರ ಹಾಕಿಲ್ಲ, ಯಾಕಂದ್ರೆ ದೊಣಗಾಯಿ ಖಾರನೇ ಇದ್ದವು ರೀ ಅವು. ಅರ್ಶಿನ ಪುಡಿ, ಉಪ್ಪು, ಗುರಾಳ್ ಪುಡಿ ಹಾಕಿ ದೊಣಗಾಯಿ ಹಾಕಿ ಕೈ ಆಡೇನಿ ರೀ. ಈಗ ನೀರು ಗೀರು ಏನು ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಬ್ಯಾಳೆ ಒಳಗೆ ಕುದ್ರ ಸ್ವಲ್ಪ ನೀರು ಇರ್ತಾವಲ್ಲ ರೀ, ನೀರೆಲ್ಲ ಬಸ್ಕೊಂಡು ಹಾಕ್ಬೇಕು ರೀ. ಬ್ಯಾಳೆ ಉದುರು ಉದುರು ಹಂಗಿರ್ಬೇಕು ಬ್ಯಾಳೆ, ಹಂಗೆ ಹಾಕ್ಬೇಕು ರೀ. ಒಂದು ಹನಿ ನೀರು ಇರ್ತವಲ್ಲ ರೀ, ಅಷ್ಟ್ರೊಳಗೆ ಕುದ್ಕೊಂಬಿಡ್ತೈತೆ ರೀ. ಇದು ಭಾಳ ನೀರು ಹಾಕಿ ಬೇಯಿಸ್ಕೊಳ್ಳೋದು ಬ್ಯಾಡ್ರಿ, ಇಷ್ಟ ಸಾಕ್ರಿ.
ಮಮ್ಮಿ ನೋಡಿದೆ,
ಈಗ ಒಂದು 5 ನಿಮಿಷ ಕುದಿಸ್ಕೊಂಬಿಡಣ್ರಿ. ಏ ಬರ್ಕೊಂಡೆ ತಮ್ಮನ ಅದನ್ನ?
ಕಂಪ್ಲೀಟ್.
ಪೂರ ಕಂಪ್ಲೀಟ್ ಆತಾ? ಚಲೋ ಆತು ಬಿಡ. ಪಪ್ಪು ಅವ್ರು ನೋಡಿ ಪೇರಣ್ಣು ಕೊಟ್ಟು ಕಳ್ಸ್ಯಾರ.
ಮಮ್ಮಿ, 13 ಪೇಜ್ ಆಗ್ಯ ನನ್. 13 ಪೇಜ್.
13 ಹೌದಾ? ಇರಲಿ ಬಿಡ. ಹಾಂ, ಹಣ್ಣಾಗ್ಯಾವಲ್ಲ?
ಚಲೋ ಆಗ್ಯಾವ ನೋಡು.
ಮಮ್ಮಿ ಸಕ್ಕರೆ ಹಾಕ್ಬಿಡ್ಬೇಕ ಮಮ್ಮಿ, ನನಗೆ ಇದೈತಲ್ಲ ಹೂವು ಹಂಗೆ ಕಟ್ ಮಾಡ್ಕೊಡದೆ.
ಅದು ನೋಡೋದು ಅದೇ ನಿನ್ನ ಕಾಲು ಕಾಲು ಹಿಡಿತೈತೆ ನಿನಗದ. ಈ ಕಡೆ ಬಾ, ನೀ ಸುಮ್ಮನೆ ನಿಂದ್ರ ಒಂದು ಜಾಗ.
ನಾ ಸುಮ್ಮನೆ ನಿಂತೇನೆ.
ತಮ್ಮೆಲ್ಲ ಕಟ್ ಮಾಡ್ಕೊಡ್ತಮ್ಮ. ತಮ್ಮನ ಅದು ಹೂವಂಗ ಕಟ್ ಮಾಡೋದು ಭಾಳ ಈಜಿ ಅದು.
ಹ್ಮ್. ಮಮ್ಮಿ, ನಾನು ಮದುವೆ ಆದಾಗ ನಾನು ಹಿಂಗೆ ಕಟ್ ಮಾಡಲ್ಲ ಮಮ್ಮಿ.
ಹ್ಞೂ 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 ಈಗ ಕಟ್ ಮಾಡ್ಬೋದು.
ಈಗಲ್ಲ, ನನಗಿನ್ನೂ ರೂಢಿ ಇಲ್ಲ.
ಹ್ಞೂ ಹ್ಞೂ
ರೂಢಿ ಆದ್ಮೇಲೆ.
ಹ್ಞೂ ಈ ಥರ ಹಿಂಗೊಂದು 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 ಹಿಂಗೊಂದು.
ಹ್ಞೂ ಹ್ಞೂ ಹಿಂಗಂದ. ಮಮ್ಮಿ, ಒಂದ ಪೇರು ಹಣ್ಣು ಒಳಗ ಮಮ್ಮಿ, ಅದು ಶೇಪ್ ಯಾರು ಅಕ್ಕಾವಲ್ ಮಮ್ಮಿ?
ಹ್ಞೂ ಹೌದು,
ಎದಕ್ಕೆ ಮಮ್ಮಿ?
ಹಂಗೆ ಕಟ್ ಮಾಡಿದ್ರೆ ಹಂಗೆ ಆಕ್ಕವು.
ಒಂದು ಒಂದು ಕಟ್ ಮಾಡಿದ್ರಂದ್ರೆ ಇದು ಒಂದು ಬ್ಯಾರೆದು ಆಕೈತಿ, ಒಂದು ಹೂವಿಂದ ಆಕೈತಿ.
ಹ್ಞೂ ಹ್ಞೂ
ಆತ. ಹುಳ ಗಿಳ ಇದ್ರು ನೋಡು ಮಮ್ಮಿ.
ಹ್ಞೂ ಟನ್ ನೋಡು, ಚಲೋ ಆತಲ್ಲ.
ಆತಾ, ರೆಡಿ.
ಹ್ಞೂ
ಸಾನಿಯಾ, ನೀನು ಇಲ್ಲಿ ವರ್ಕ್ ಮಾಡಕತ್ತಿ, ಅಲ್ಲಿ ಹೊರಗೆ ಮಳೆ ಬರತೈತಿ.
ಹೌದು, ಐ ತಮ್ಮ ನೋಡಿಲ್ಲ, ಕೈ ಹಿಡ್ಕೊಂಡಿದ್ದಾಳೆ.
ಅಲ್ಲಿ ತಮನಾಗ ನೋಡಲ್ಲಿ. ಹಾಂ, ಹಿಡ್ಕೊಂಡು ನಿಂತಿಲ್ಲಕ್ಕಿ. ಅಲ್ಲಿ ಮಳೆ ಐತಲ್ಲ, ಅದ ಸಣ್ಣ ಮರಿಗೆ ಐತಲ್ಲ, ಮಳೆ ನೀರು ಸಿಡಿಬಾರ್ದು ಅಂತ ಹೇಳಿ. ಏ ತಮನ್ನ, ಮಳೆ ಹೋತ್ ಬಾ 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 ತಗೊಂಬಾ. ನೋಡಲ್ಲ ಮತ್ತೆ ಬಿಸಿಲು ಬಿತ್ತೆ.
ಯಾಕೋ ಇವತ್ತು ಸ್ವಲ್ಪ ತಲೆನೋವು ಯಾಕತ್ತಿತ್ರಿಪ್ಪ, ಹಾಗಾಗಿ ನಾನು ವ್ಲಾಗನ ಮಾಡಿದ್ದಿಲ್ಲ. ಮತ್ತು ಇವಾಗ ಸ್ವಲ್ಪ ಗುಳಿಗೆ ತೊಗೊಂಡೆ, ಕಡಿಮೆ ಅನ್ನಿಸ್ತ್ರಿ. ಮತ್ತು ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ ರೀ, ಅರ್ವಿನೂ ಒಗೆದು ಹಾಕಿದೆ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಐತ್ರಿ, ಬಿಸಿಲು ಐತ್ರಿ ಇವತ್ತು. ಹಾಗಾಗಿ ಲಗುನ ಅರಿಬಾರ್ದು ಅಂತಂದು ಹೇಳಿ ಅವ ಇದನ್ನು ಒಗೆದು ಹಾಕಿದೆ ರೀ. ಎಲ್ಲರಿಗೂ ಸ್ನಾನ ಮಾಡಿಸಿ. ಇವತ್ತು ಮಕ್ಕಳು ಸ್ಕೂಲ್ಗೆ ಹೋಗಿಲ್ಲ ರೀ, ಯಾಕಂದ್ರೆ ಇವತ್ತು ಕಡೆ ಸೋಮವಾರ ಅಲ್ರಿ, ಇವತ್ತು ಜಾಸ್ತಿ ಯಾರು ಬರಂಗಿಲ್ಲ ಬಿಡು ಮಮ್ಮಿ, ಇವತ್ತು ಪಾಠ ನಡೆಯಂಗಿಲ್ಲ, ಮಕ್ಕಳು ಯಾರು ಬರಂಗಿಲ್ಲ, ಅಲ್ಲಿ ಇಲ್ಲಿ ಹೋಗಿರ್ತಾರೆ, ಅಲ್ಲಿ ಕೆರೆಗೆ ಅದಕ್ಕೆ ಅಂತಂದು ಹೇಳಿದ್ರ ಆತು ಬಿಡುವ ಅಂತಂದು ಹೇಳಿ ಬಿಟ್ರು ಇವತ್ತು. ಆಮೇಲೆ ತಮ್ಮನ್ನ ಹೋಮ್ವರ್ಕ್ ಮಾಡ್ಕೊಳಕತ್ತಾಳ್ರಿ. ತಮ್ಮನ್ನಾಗಂತ್ರ ಅವ್ರ ಮಿಸ್ ವಿಜ್ಞಾನ 5 ಪಾಠದ ಪ್ರಶ್ನೆ ಉತ್ತರ ಬರ್ಕೊಂಬ ಅಂತಂದು ಹೇಳ್ಬಿಟ್ಟಾರ್ರಿ ಮೊನ್ನೆ ಶುಕ್ರವಾರ ದಿನ. ಸೋಮವಾರ ದಿನ ನೀ ಎಷ್ಟೊತ್ತಿದ್ರು ತೋರಿಸ್ಬೇಕು ಪೇರ್ ಅಂತೇಳಿ. ಇಲ್ಲ ನೋಡ್ರಿ, ಶನಿವಾರ ದಿನ ಕುತ್ಕೊಂಡಾಕಿ ಬರ್ಕೊಂತ ನಿನ್ನೆ ರಾತ್ರಿ ಮಕ್ಕೊಳೋ ಮಟನೂ ಬರ್ಕೊಂಡ ನೋಡ್ರಿ. ಅಷ್ಟು ಭಾಳ ಇತ್ತು ಪಾಪ ಬರೆಯೋದು. ಆಮೇಲೆ ಸ್ವಲ್ಪ ಚಿತ್ರ ಅವು ತೆಗೆದಿದ್ದು, ನಾನು ಒಂದೊಂದು ಚಿತ್ರ ತೆಗೆದು ಕೊಟ್ಟೆ ರೀ, ಅವ್ರ ಸಾನಿಯಾ ಒಂದೊಂದು ತೆಗೆದು ಕೊಟ್ಲ. ಆಮೇಲೆ ಬರೆಯೋದಂತ್ರ ಫುಲ್ ಕಂಪ್ಲೀಟ್ ಮಾಡಿಲ್ಲ, ಇವತ್ತು ಬೆಳಿಗ್ಗೆಲ್ಲ ಕಂಪ್ಲೀಟ್ ಮಾಡಿದ್ಲು ನೋಡ್ರಿ.
ಆಮೇಲೆ ಮತ್ತೆ ಇವತ್ತು ಹೋಗಲಿಲ್ಲ, ಮತ್ತು ನಾಳೆ ಹೋಗಿ ತೋರಿಸ್ತೀನಿ ಬಿಡು ಮಮ್ಮಿ, ನಂದಂತ್ರ ಈಗೆಲ್ಲ ಕಂಪ್ಲೀಟ್ ಆತು ಅಂತೇಳಿ ಖುಷಿ ಆದ್ಲು ರೀ. ಇಲ್ಲಾಂದ್ರೆ ಅವ್ರ ಮಿಸ್ ಭಾಳ ಸ್ಟ್ರಿಕ್ಟ್ ಅದಾರ ರೀ, ವಿಜ್ಞಾನ ಟೀಚರ್. ನೀ ಬರ್ಕೊಂಬರ್ಲಿಲ್ಲ ಅಂದ್ರೆ ನೋಡು ಅಂತಂದು ಹೇಳಿದ್ರಿ ಮೊನ್ನೆ. ಬಂದಕ್ಕೆನ ಕುತ್ಕೊಂಡಕ್ಕೆ ಒಟ್ಟು ಎತ್ತೆತ್ತಾಗ ಮಿಸ್ಕಿದ್ದಿಲ್ಲ ನೋಡ್ರಿ, ಹಂಗೆ ಬರ್ಕೊಂಡಾರೆ ಎಲ್ಲ ಕುತ್ಕೊಂಡು. ಹಂಗೇನೋ ಸ್ವಲ್ಪ ಶಾಲೆ ಒಳಗೆ ಸ್ಟ್ರಿಕ್ ಇಟ್ರಪ್ಪ ಅಂತಂದು ಹೇಳಿದ್ರೆ ಬಂದು ಎಲ್ಲ ಕುತ್ಕೊಂಡು ಬರ್ಕೊಂತಾಳೆ. ಇಲ್ಲಾಂದ್ರೆ ಬರೇ ಆಟ ಆಟ ಆಟದ ಕಡೆನ ಇದು ಹೋಗ್ಬಿಡ್ತೈತೆ ರೀ ಆಕಿದು. ಈಗೆಲ್ಲ ಮುಗಿಸ್ಯಾಳ್ರಿ. ಮತ್ತು ನಿಮ್ದು ಅಂಕರ ಎಲ್ಲಾರ್ದು ನಾಷ್ಟ ಆತು, ಆಮೇಲೆ ಊಟ ಆತು ಅನ್ಕೊಂತೀನಿ ರೀ ನಾನು. ಇನ್ನೂ ಏನಿಲ್ಲ ನೋಡ್ರಿಪ್ಪ, ಚಹಾ ಬಿಸ್ಕೆಟ್ ತಿಂದಿದ್ದು ಬೆಳಿಗ್ಗೆ, ಇನ್ನೇನು ನಾಷ್ಟ ಮಾಡಿಲ್ಲ, ಊಟನೂ ಮಾಡಿಲ್ಲ. ಅದು ಅನ್ನ ಒಗ್ಗರಣೆ ಅದನ್ನ ಹಾಕಿದ್ನಲ್ರಿ, ಅದನ್ನ ಈಗ ಹೋಗಿ ಊಟ ಮಾಡ್ತೇನೆ ರೀ ನಾನು.
ಸುಮ್ಮನೆ.
ಹೋರಿ.
ಏನು ರೆಸಿಪಿ?
ಹಾಂ, ರೆಸಿಪಿ ಮಾಡಾಕತ್ತೇನೆ ರೀ.
ಏನು ಮಾಡಾಕತ್ತಿ?
ಸ್ವೀಟ್ ಮಾಡ್ಬೇಕಂತ್ರಿ.
ಸ್ವೀಟೇ?
ಮಾಡಾಕತ್ತೇನೆ ರೀ.
ಏನು ಮಾಡತ್ತಿ?
ಹಲ್ವಾ.
ಹಲ್ವಾ?
ಹಾಂ.
ಹಲ್ವಾ ಹಲಾವ್ ಜುಲ್ವಾ ಜುಲಾವ್.
ಅಮ್ಮ ಅಂತಾರಲ್ರಿ.
ಹಾಂ.
ಹಲ್ವಾ ಹಲ್ವಾ ಜುಲ್ವಾ ಜುಲ್ವಾ ಅಂತ.
ಆತಗ ಹಲ್ವಾ ತಿಂದೆ ನಿನ್ನ ಜುಲ್ವಾ ಬರೋಬ್ಬರಿ ಜುಲಾಸ್ ಬಿಡಿದೆ ಇವತ್ತೆ.
ಹಂಗ ನಿಮ್ಗೆ ಕೊಡೋದಲ್ರಿ ನಾ ಹಲ್ವಾ.
ಆತು ಬಿಡ, ಹೋಗಲ್ ನೀರ ತಿನ್ನಂತಿ. ಏನಿದೆ? ರವಾ?
ಇದು ತುಪ್ಪ ರೀ.
ರವಾ, ತುಪ್ಪ, ಗೋಡಂಬಿ ಹೌದಿಲ್ಲ ಇದು? ಗೋಡಂಬಿ, ದ್ರಾಕ್ಷಿ.
ಹಾಂ, ಮೊನ್ನೆ ನೋಡ್ರಿ ಅಂಗಡಿ ಒಳಗೆ ರೇಷನ್ ತಂದ್ವಲ್ರಿ. ನಾನು ಬಾದಾಮ್ ಕೊಡ್ರಿ ಅಂತಂದು ಹೇಳಿದ್ರೆ ಬಾದಾಮ್ ಬದಲು ದ್ರಾಕ್ಷಿ ಕಟ್ಟಿ ಕೊಟ್ಟಾರೆ. ದ್ರಾಕ್ಷಿ ನೋಡಿದ್ರೆ ನಮ್ಮ ಮನೆ ಭಾಳ ಇದ್ದು.
ಹೌದು, ಪಾಕೆಟ್ ಗಟ್ಟಲೆ ಅದಾವ ದ್ರಾಕ್ಷಿ ನಮ್ಮ ಮನ್ಯಾಗ. ಎಷ್ಟು ಪ್ಯಾಕೆಟ್ ಅದಾವ?
ಅವು ತೊಗೊಂಡಿಲ್ರಿ, ಇಲ್ಲ ಅರ್ಧ ಕೆಜಿ ಬಂದಿದ್ವಲ್ರಿ.
ಹಾಂ,
ಮತ್ತೆ
ಅವು ಇನ್ನೂ ಮಟ್ಟ ಅದಾವಲ್ಲ ಅವು. ಆಮ್ಯಾಗ ಸ್ವೀಟಿಗೆ ನಾವು ಏನು ಹೆಚ್ಚಿಗೆ ದ್ರಾಕ್ಷಿ ಗೋಡಂಬಿ ಯೂಸ್ ಮಾಡಂಗಿಲ್ಲ.
ಆದ್ರೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಇರ್ತಾವ್ರಿ ಅವು.
ಹೌದು, ಟೇಸ್ಟ್ ಇರ್ತಾವೆ ಸ್ವೀಟಿಗೆ ಭಾಳ.
ಇವತ್ತೇನು ಸ್ಪೆಷಲ್ಪ ಅಂತ ಹೇಳಿದ್ರೆ ಇವತ್ತು ಕಡೆ ಸೋಮವಾರನ ಐತ್ರಿ, ಆಮೇಲೆ ಇವತ್ತು ಕೃಷ್ಣ ಜನ್ಮಾಷ್ಟಮಿನ ಐತ್ರಿ. ಅದಕ್ಕೆ ನಮ್ಮ ಅಣ್ಣ ಸ್ವಲ್ಪ ಸ್ವೀಟ್ ಮಾಡಿದ್ರತ್ತಂದು ಮಾಡಾಕತ್ತೀನಿ ರೀ.
ಆಯ್ತು, ಗುಡ್ ಜಾಬ್, ಬೆಸ್ಟ್ ಕೆಲಸ.
ಆಯ್ತೇನ್ರಿ. ಫಸ್ಟ್ ಇವನ್ ಫ್ರೈ ಮಾಡ್ಕೊಂಬಿಡನ್ರಿ ಇದ್ರೊಳಗೆ.
ಗೋಡಂಬಿ.
ದ್ರಾಕ್ಷಿ.
ಗೋಡಂಬಿ ದ್ರಾಕ್ಷಿ ಅಲ್ಲ? ಇವು ದ್ರಾಕ್ಷಿ ಭಾರಿ ಹಾಕ ಬಿಡ.
ಹೌದ್ರಿ.
ಶೇಂಗಾದಂಗೆ ಆಗ್ಬಿಡ್ತಾವ ಇವು.
ಉಬ್ಬಿ ಬಿಡ್ತಾವ್ರಿ ಅವು. ತಣ್ಣಗಾದ್ಮೇಲೆ ಮತ್ತೆ ಹಂಗ ಆಗ್ಬಿಡ್ತಾವ್ರ ಅವು. ಅದೇ ಉಬ್ಬ ಕುಂತ ನೋಡ್ರಿ.
ಶೇಂಗಾದಂಗೆ ಕಾಣಿಗ ಸೇಮ್ ಅವು. ಹೌದಾ? ನೋಡಕ್ಕೆ ಸೇಮ್ ಶೇಂಗಾ ಕಂಡಂಗೆ ಕಾಣ್ತಾವ ಈಗ ಅವು.
ಎಷ್ಟು ಮಸ್ತ್ ಅದ ನೋಡ್ರಿ ಅವು. ಅಲ್ರಿ?
ಸ್ವೀಟ್ ಒಳಗೆ ದ್ರಾಕ್ಷಿ, ಗೋಡಂಬಿ, ಬದಾಮ, ಪಿಸ್ತಾ ಇವೆಲ್ಲ ಐತಪ್ಪ ಅಂತ ಹೇಳಿದ್ರೆ ಸ್ವೀಟ್ ತಿನ್ನೋ ಮಜಾ ಐತಲ್ಲ, ಒಂದು ಭಾಳ ಮಸ್ತ್ ಲೆವೆಲ್ ಹೋಗ್ತೈತೆ ನೋಡೋದು.
ಮಸ್ತ್ ಆಕತ್. ಹೌದ್ರಿ. ಅವು ಭಾಳನೇ ಇರಬಾರ್ದ್ರಿ, ಎಲ್ಲಿ ಒಂದೊಂದು ಇರ್ಬೇಕ್ರಿ ಅವು ಅಷ್ಟೇ, ಇಲ್ಲ ಮತ್ತೆ ಮಕ್ಕ ಹೊಡ್ದ ಹಾಕಾವ್ರಿ.
ಸ್ವಲ್ಪ ಇರ್ಬೇಕು. ನೆಕ್ಸ್ಟ್ ಏನು ರವಾ ಏನಾಗ?
ಈಗ ತುಪ್ಪದೊಳಗೆ ರವೆ ಹುರ್ಕೊಂಬಿಡನ್ರಿ. ಗ್ಯಾಸ್ ಸಣ್ಣ ಇಡ್ಬೇಕ್ರಿ. ಸಣ್ಣ ಇಟ್ಟು ಹುರ್ಕೊಳನ್ರಿ.
ಚಲೋ ಹೊತ್ನಾಗ ಕೆಂಪು ಬರೋವರೆಗೂ ರವೆ ತಮ್ಮನ ಉಣ್ಣಾಕತ್ತಾನ ಬೆಕ್ಕಾಸಾಗತ್ತೈತ್ರಿ.
ತಮನ್ನ ಸಾನಿಯಾ ಬೆಕ್ಕಿನ ಮ್ಯಾಗ ಭಾಳ ಅಂದ್ರೆ ಭಾಳ ಪ್ರೀತಿ ಬಿಡೋ, ಭಾಳ ಜೀವ. ಏನು ಸುಮ್ಮನೆ ಈಗ ರವಾ ಫ್ರೈ ಆತೆ?
ರವಾ ಫ್ರೈ ಆತ್ರಿ.
ಹಾಂ.
ಈಗ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಅದ್ರ ಜೋಡಿನ ನಾನು ಏನು ಹಾಕಾಕತ್ತೇನಪ್ಪ ಅಂದ್ರೆ ಕಡಲೆ ಹಿಟ್ಟು, ಇದು ಹಸಿ ಕಡಲೆ ಬೇಳೆ ಹಿಟ್ಟು.
ಹ್ಞೂ.
ಅದನ್ನೊಂದು ಸ್ವಲ್ಪ ಹಾಕೋಬೇಕ್ರಿ. ಇಷ್ಟು ಹಾಕೊಂಡಿಪ್ಪ ಅಂದ್ರೆ ಇನ್ನೂ ಟೇಸ್ಟ್ ಮಸ್ತ್ ಬರ್ತೈತ್ರಿ. ಅದನ್ನ ಹಾಕೊಂಡು ಅದ್ರ ಜೋಡಿನ ಸ್ವಲ್ಪ ಇದನ್ನ ಹುರ್ಕೊಂಬಿಡೋಣ್ರಿ.
ಮತ್ತೆ ಫ್ರೈ ಮಾಡ್ಬೇಕನ ಇದನ್ನು?
ನೋಡ್ರಿ, ಈ ಥರ ಕೈ ಆಡ್ಬೇಕ್ರಿ. ಅದು ಹಂಗೆ ಕೈ ಬಿಟ್ಬಿಟ್ವಿ ಅಂದ್ರೆ ಹೊತ್ತಿ ಬಿಡ್ತೈತ್ರಿ ತೊಳಗೆ. ಅದಕ್ಕೆ ಗ್ಯಾಸ್ ಸಣ್ಣ ಇಟ್ಕೊಂಡು ನಾವು ಹಿಂಗೆ ಕೈ ಆಡ್ಕೊಂತನ ಹುರ್ಕೋಬೇಕ್ರಿ ತುಪ್ಪದಾಗನ. ನೋಡಿರಿ, ಬೇಸನ್ ಹಿಟ್ಟು ಮತ್ತು ರವೆ ಎರಡನ್ನ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ ಫ್ರೆಂಡ್ಸ, ಮತ್ತು ರವೆ ಬೇಸನ್ ಹಿಟ್ಟು ನಾನು ಈ ಥರ ಕೆಂಪಾಗಂಗೆ ಹುರ್ಕೊಂಬಿಟ್ಟೆ ರೀ ನಾನು. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಒಂದು ಗಿಂಡಿಯಷ್ಟು ನೀರು ಹಾಕಿಬಿಡೋಣ ಇದ್ರೊಳಗೆ. ಈಗ ನೋಡ್ರಿ, ನೀರು ಹಾಕಿದ ಮೇಲೆ ಈ ಥರ ಕೈ ಆಡ್ಕೊತ ಅದನ್ನು ಸ್ವಲ್ಪ ಹೊತ್ತು ಕುದಿಸ್ಕೋಬೇಕ್ರಿ. ಅದನ್ನ ನೀರೊಳಗನ ಇದೆಲ್ಲ ಗಟ್ಟಿ ಆಗ್ಬೇಕ್ರಿ. ಈ ಥರ ಗಂಟಿಲ್ದಂಗೆ ತಿರುಗಿಸ್ಕೋಬೇಕ್ರಿ ಅದನ್ನ ಚಲೋ ಹೊತ್ನಂಗೆ. ಈಗ ಅದ್ರ ಜೋಡಿನ ಸ್ವಲ್ಪ ಇಲ್ಲಿ ಏಲಕ್ಕಿನ ನಾನು ಜಜ್ಜಿಟ್ಟಿದ್ದೆ ರೀ, ಮತ್ತು ಸಿಪ್ಪೆನ ಅದು ಸಿಪ್ಪೆ ಸಮೇತನ ಹಾಕಾಕತ್ತೇನೆ ರೀ, ಫ್ಲೇವರ್ ಚಲೋ ಬರ್ತೈತಿ ಅಂತಂದು ಹೇಳಿ. ಈಗ ಕೈ ಆಡೋಣ ರೀ.
हलवा ಮಾಡತ್ತೀನಿ ಮಮ್ಮಿ.
ಹಾಂ.
हलवा जिला को झुला जिलाने का.
ನೋಡ್ರಿ, ಈ ಥರ ಮಸ್ತಂಗೆ ಬರ್ತೈತ್ರಿ. ಸ್ವಲ್ಪ ಹತ್ಕೊಳಂಗಿಲ್ಲ ರೀ ತವಕ್ಕೆ. ಗ್ಯಾಸನ್ನು ಸಣ್ಣ ಇಟ್ಕೋಬೇಕ್ರಿ.
ಏನು ಹಲ್ವಾ ರೆಡಿ ಆತೆ?
ಇಲ್ರಿ, ಇನ್ನ ಈಗ ಮಾಡಾಕತ್ತೇನೆ ರೀ ಇನ್ನು. ನೋಡಿರಿ ಫ್ರೆಂಡ್ಸ, ನಾನು ನೀರು ಹಾಕಿ ಮೇಲೆ ಈ ಥರ ಆಗೋವರೆಗೂ ಅದನ್ನು ಮತ್ತೆ ಕೈ ಆಡ್ಕೊತ ಕೈ ಆಡ್ಕೊತ ಇದನ್ನು ಮಾಡ್ಬೇಕ್ರಿ. ನೋಡಿರಿ, ನೀರು ಸ್ವಲ್ಪನೂ ಇಲ್ಲ. ಆಮೇಲೆ ತವಾಕ ರವೆ ಸ್ವಲ್ಪನೂ ಹತ್ಕೊಳಕತ್ತಿಲ್ಲ ನೋಡಿರಿ. ಈ ಥರ ಬಂದಮೇಲೆ ನೀವು ಸ್ವೀಟ್ ಎಷ್ಟು ತಿಂತೀರಲ್ರಿ ಅಷ್ಟು ನೋಡಿ ನೀವು ಸಕ್ಕರೆನ ಹಾಕೋಬೋದ್ರಿ. ಭಾಳ ಸ್ವೀಟ್ ತಿನ್ನೋರು ಭಾಳ ಹಾಕೋಬೋದ್ರಿ. ನಾ ಇಷ್ಟಂತ ಹಾಕೊಂಡಿನ್ರಿ. ಈಗ ಇಷ್ಟು ಹಾಕೊಂಡು ಇದನ್ನು ಚಲೋ ಹೊತ್ನಾಗ ಕೈ ಆಡೋಣ್ರಿ ಇದ್ರ ಜೋಡಿನ.
ನೋಡಿರಿ ಫ್ರೆಂಡ್ಸ, ಸಕ್ಕರೆ ಹಾಕಿ ಮೇಲೆ ಎಷ್ಟು ಮಸ್ತ್ ಆತಪ್ಪ ಅಂತ ಹೇಳಿದ್ರೆ ಹೌದೇನ್ರಿ? ಎಷ್ಟು ಗಟ್ಟಿ ಇತ್ತು ನಾನು ಸಕ್ಕರೆ ಹಾಕೋಕೇನು ಮುಂಚೆಗನ ಸಕ್ಕರೆ ಹಾಕಿ ಮೇಲೆ ಈ ಥರ ಆತ್ರಿ. ಹಿಂಗೆ ಆಗ್ಬೇಕ್ರಿ ಅದು. ಫಸ್ಟ್ ಕೆಲವೊಬ್ರು ಮಾಡ್ತಾರೆ, ಫಸ್ಟ್ ನೀರು ಹಾಕಿ ಆಮೇಲೆ ತುಪ್ಪ ಹಾಕಿ ಅದ್ರೊಳಗೆ ಸಕ್ಕರೆ ಕುದಿಸ್ಕೊಂಡು ಆ ಬಳಿಕ ರವೆ ನಾವು ಉಪ್ಪಿಟ್ಟಿಗೆ ಹೆಂಗೆ ಹಾಕ್ತೀವಿ ನೋಡ್ರಿ, ಆ ಥರ ತಿರಿ ತಿರಿ ಮಾಡ್ತಾರೆ. ಹಂಗಾದ್ರೆ ಚಲೋ ಆಗಂಗಿಲ್ಲ ರೀ. ನಾವು ರವದೊಳಗನ ಸಕ್ಕರೆ ಹಾಕಿದ್ವಪ್ಪ ಅಂದ್ರೆ ಅದು ಕರಿಗೆ ಈ ಥರ ಆಗ್ತತ್ರಿ. ಈ ರವೆ ಅಂತೂ ಮಸ್ತ್ ಹುರ್ಕೋಬೇಕ್ರಿ. ಎಷ್ಟು ಚಲೋ ರವೆ ಹುರ್ಕೊಂತೀರಲ್ರಿ ಅಷ್ಟು ಮಸ್ತ್ ಆಗ್ತತ್ರಿ ನೋಡ್ರಿ. ಇದಕ್ಕೆ ನೀವು ಕಲರ್ ಯೂಸ್ ಮಾಡ್ಬೋದು ರೀ, ನಾ ಕಲರ್ ಯೂಸ್ ಮಾಡಾಕತ್ತಿಲ್ಲ ರೀ. ಆಮೇಲೆ ಕೇಸರಿ ಇತ್ತಪ್ಪ ಅಂತ ಹೇಳಿದ್ರೆ ಕೇಸರಿ ನೀರನ್ನು ಹಾಕೋಬೋದು ರೀ. ಹೌದ್ರಿ, ಭಾಳ ಸೂಪರ್ ಆತು ನೋಡ್ರಿ.
ಆಮೇಲೆ ಚಲೋ ಮಾಡ್ಬೋದಲ್ಲ, ಚಲೋ ಮಾಡ್ಬೋದು.
ಈಗ ಮತ್ತು ದ್ರಾಕ್ಷಿ ಗೋಡಂಬಿ ನಾವು ಹುರಿದು ಇಟ್ಕೊಂಡಿದ್ವಲ್ರಿ, ಅವನ್ನ ಇದ್ರೊಳಗನ ಹಾಕಿ ಇವಾಗ ಮಿಕ್ಸ್ ಮಾಡಿಬಿಡೋಣ ಈ ಥರ. ಇವಾಗ ಏನು ಮಾಡೋಣಪ್ಪ ಅಂದ್ರೆ ಇದ್ರ ಮೇಲೆ ಮುಚ್ಚಳ ಮುಚ್ಚಿದನ್ನ 5 ನಿಮಿಷ ನಾವು ಅಳ್ಳಕ್ಕೆ ಬಿಟ್ಬಿಡೋಣ ರೀ. ನೋಡಿರಿ, 5 ನಿಮಿಷ ಆದ್ಮೇಲೆ ನಾನು ಮುಚ್ಚಳ ತೆಗೆದು ನೋಡಿನಂದ್ರೆ ಎಷ್ಟು ಮಸ್ತ್ ಅಳ್ಳೈತೆ ನೋಡ್ರಿ ಇದು. ಇವಾಗ ರೆಡಿ ಆಯ್ತು ನೋಡ್ರಿ ಹಲ್ವಾ. ಭಾಳ ಸೂಪರಾಗಿ ರೆಡಿ ಆತ್ರಿ ಹಲ್ವಾ. ಸ್ವಲ್ಪ ಸಮಯದೊಳಗೆ ಮಸ್ತಂಗೆ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾ ಅಂತ ಹಲ್ವಾ ಮಾಡಿದ್ದಾರೆ. ಹಲ್ವಾ ಅಂತೂ ಸೂಪರಾಗಿ ಬಂತ್ರಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಐತಲ್ರಿ, ಅವಲಕ್ಕಿ ಇದನ್ನು ಏನ್ರಿ ಉಂಡಿನೂ ಮಾಡ್ತಾರೆ, ಆಮೇಲೆ ಅವಲಕ್ಕಿದ ಇದನ್ನು ಸ್ವೀಟು ಮಾಡ್ತಾರೆ. ನಾನು ಸ್ವಲ್ಪ ಹಲ್ವಾ ರವೆ ಇತ್ತಲ್ರಿ, ಹಾಗಾಗಿ ಹಲ್ವಾ ಮಾಡಿದ್ರಾತು ಅಂಥೇಳಿ ಹಲ್ವಾ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಚಲೋ ಆತ್ರಿ. ಹಬ್ಬ ಅಂತ ಹೇಳಿದ್ರೆ ಅದು ಒಂದು ಖುಷಿನ ಬೇರೆ ನೋಡ್ರಿ. ಈಗ ಅಂತೂ ಎಲ್ಲ ಪ್ರತಿಯೊಂದು ಹಬ್ಬದ ಮೇಲೆ ಹಬ್ಬ, ಹಬ್ಬದ ಮೇಲೆ ಹಬ್ಬ ಬರತ್ತಾರ. ಕೆಲವೊಬ್ರು ಅಂತ್ರ ಹೆಂಗೆ ಅನ್ಕೊಂತಾರಪ್ಪ ಅಂದ್ರೆ ಇವ ಹಬ್ಬ ಆದ್ರೆ ಯಾಕೆ ಬರ್ತಾವೇನ ಅನಿಸ್ಬಿಡ್ತೈತೆ. ಯಾಕಂತ ಹೇಳಿದ್ರೆ ಹಬ್ಬ ಅಂದಮೇಲೆ ಎಲ್ಲ ಮಡಿ ಉಡಿಲಿಂತ್ರ ಮಾಡ್ತಾರಲ್ರಿ. ಮನೆ ಯಾವ ಹಬ್ಬ ಬರ್ತೈತೆ ನೋಡಿ, ಎಲ್ಲ ಹಬ್ಬಕ್ಕೂ ನಮ್ಮ ಮನೆಯೆಲ್ಲ ಸಾರಿಸ್ಬೇಕ್ರಿ. ಆಮೇಲೆ ಎಲ್ಲ ಹಾಸಿಗೆ ಅವನ್ನೆಲ್ಲ ಒಗಿಬೇಕು, ಎಲ್ಲ ಮಾಡಬೇಕಲ್ಲ. ಹಾಗಾಗಿ ಈ ಮೇಲೆ ವರ್ಷಕ್ಕೆ ವರ್ಷದಾಗ ಅಂದ್ರೆ ಎಲ್ಲ ಹಬ್ಬನೂ ಮೇಲೆ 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 ಬಂದ್ಬಿಡ್ತಾವೆ ರೀ. ಹಾಗಾಗಿ ಇದಾಗ್ಬಿಡ್ತೈತೆ ರೀ. ಹಬ್ಬ ಆದ್ರೆ ಯಾಕೆ ಬರ್ತಾವೆ ಅನ್ನಿಸ್ಬಿಡ್ತೈತೆ, ಬೇಜಾರಾಕತ್ರಿ. ಆದ್ರೆ ಹಬ್ಬ ಇದ್ರನ ಮಜಾ ರೀಪ. ಹಬ್ಬ ಅಂತಂದು ಹೇಳಿದ್ರೆ ಅದೇನೋ ಸಂತೋಷ ರೀ. ವರ್ಷಕ್ಕೆ ಒಂದು ಸಲ ಬರ್ತಿರ್ತಾವೆ ರೀ ಹಬ್ಬ. ಹಬ್ಬ ಬಂದಾಗನ ನಾವೆಲ್ಲನ ಸ್ವೀಟ್ ಮಾಡ್ತೀವಿ. ಒಟ್ಟು ಆ ಹಬ್ಬಕ್ಕೆ ತಕ್ಕಂಗೆ ಏನೇನು ನೋಡ್ರಿ ಎಲ್ಲ ಅಡ್ಗೆನೂ ಮಾಡ್ತೀವಿ. ಆಮೇಲೆ ಅಡ್ಗೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡ್ತೀವಿ, ಆಮೇಲೆ ಊಟ ಮಾಡ್ತೀವಿ. ಈಗ ದಿನ ಹಬ್ಬದ ಅಡ್ಗೆ ಮಾಡ್ಕೊಂಡು ಊಟ ಮಾಡ್ರಂದ್ರೆ ಆಗ್ತತೇನ? ಏನಿಲ್ಲ ರೀ. ಹಬ್ಬದಾಗನ ಅಡ್ಗೆ ಮಾಡಿದ್ರೆ ಸೂಪರ್ ಆಕತ್ರಿ. ಆಮೇಲೆ ಭಾಳ ಚಲೋನೂ ಆಗ್ತತ್ರಿ. ಹಾಗಾಗಿ ಹಬ್ಬ ಇದ್ರನ ಭಾಳ ಮಸ್ತ್ ರೀ. ಆಮೇಲೆ ಮತ್ತು ಇವೆಲ್ಲ ಕಂಟಿನ್ಯೂ ಬರ ಹತ್ಬಿಟ್ವು ಅಂತಂದು ಹೇಳಿದ್ರೆ ಮತ್ತೆ ಹಂಗೆ ಅನಿಸ್ಬಿಡ್ತೈತಿ. ಎಲ್ಲ ಮಾಡಿ ಮಾಡಿನೂ ಬೇಜಾರಾದಂಗೆ ಆಗ್ಬಿಡ್ತೈತೆ ರೀ ಮನಸ್ಸಿಗೆ. ಈಗ ಮನ್ಯಾಗಿನ ಕೆಲಸ ಒಂದು ಬಿಟ್ಟು ಎರಡು ಮಾಡಕತ್ತಿದ್ರೆ ಏನು ಇವಾಗ ಕೆಲಸ ಸಾಕು ಸಾಕು ಆಗ್ಬಿಡ್ತು ಅನಿಸ್ತೈತಲ್ರಿ. ಹಂಗೆ ಹಬ್ಬನೂ ಸಾಕು ಸಾಕು ಆಗ್ತೈತ್ರಿಪ್ಪ ನಮಗೆಲ್ಲ ಸ್ವಚ್ಛ ಮಾಡಿ ಅನ್ಸಂಗೆ ಆಗಿಬಿಡ್ತೈತ್ರಿ. ಮತ್ತೇನು ಮಾಡಕ್ರಿ, ವರ್ಷಕ್ಕೊಂದ್ಸಲ ಹಬ್ಬ ಬರ್ತಾವು, ಎಲ್ಲಾನ ಮತ್ತೆ ಮಾಡ್ಬೇಕಾಗ್ತೈತ್ರಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಐತಲ್ರಿ, ಹಾಗಾಗಿ ನಾನು ಮಾಡಿದೆ ಮನೆಯೊಳಗೆ ಇವತ್ತು ಸ್ವೀಟ ಭಾಳ ಚಲೋ ಬಂದಿತ್ತು ರೀ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.